ಪ್ರಥಮ ರಿಕ್ಷಾ ನಿಲ್ದಾಣದಲ್ಲಿ ನೆರವೇರಲಿಕ್ಕಿದೆ. ಇಂದಿನ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಿಜಯ್ ಪೂಜಾರಿ ಪುತ್ತೂರು, ಅಧ್ಯಕ್ಷರು ಶ್ರೀ ಅನಂತ ಪದ್ಮನಾಭ ಚಾಲಕ ಮಾಲಕರ ಸಂಘದ ಅಧ್ಯಕ್ಷರು, ಉದ್ಯಮಿ ಕಲ್ಲಿಲ್ಲು ಹೆಬ್ರಿ, ದಯಾನಂದ ಶೆಟ್ಟಿ ಉದ್ಯಮಿ ಹೋಟೆಲ್ ರಾಜ್ ಹೆಬ್ರಿ, ಶ್ರೀ ಲಕ್ಷ್ಮೀನಾರಾಯಣ ನಾಯಕ್ ಉದ್ಯಮಿ ರೈತ ಸೇವಾ ಗ್ರಾಮೋದ್ಯೋಗ ಕನ್ಯಾನ ಹಾಗೂ ಗೌರವ ಅಧ್ಯಕ್ಷರು ಶ್ರೀ ಅನಂತ ಪದ್ಮನಾಭ ರಿಕ್ಷಾ ಚಾಲಕ ಮಾಲಕರ ಸಂಘ ಹೆಬ್ರಿ. ಗಣ್ಯಾತಿ ಗಣ್ಯರನ್ನ ನಮ್ಮ ರಿಕ್ಷಾ ಚಾಲಕ ಮಾಲಕ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರೂ ವೇದಿಕೆಗೆ ಕರ್ಕೊಂಡು ಬರಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿ.
ಧ್ವಜಾರೋಹಣವನ್ನು ನೆರವೇರಿಸಲಿದ್ದಾರೆ ಹೆಬ್ರಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ. ನಮ್ಮ ಸಂಘದ ವತಿಯಿಂದ ನಡೆಯುವ ಈ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಕಿರು ಸನ್ಮಾನ ಕಾರ್ಯಕ್ರಮವನ್ನ ನಡೆಸಲಿಕ್ಕಿದ್ದೇವೆ. ಪ್ರೀತಿಪೂರ್ವಕವಾದ ಸ್ವಾಗತವನ್ನ ಬಯಸ್ತೇನೆ.
ಇವರಿಗೆ ಜಯಕರಾಮರಿವರು ಶಾಲು ಹೊದಿಸಿ ಸನ್ಮಾನಿ.
ನಮ್ಮೂರಿನ ಪ್ರಥಮ ಪ್ರಜೆ, ಹೆಬ್ರಿ ಗ್ರಾಮ ಪಂಚಾಯತಿನ ಸಮಿತಿಯ ಅಧ್ಯಕ್ಷರು, ಇವರನ್ನು ಕೂಡ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿಕೊಳ್ತೇನೆ.
ಇವರಿಗೆ ಸುರೇಶ್ ಶೆಟ್ಟಿ ಚಾರ ಇವರು ಶಾಲು ಹೊದಿಸಿ ಗೌರವಿಸಬೇಕಾಗಿ.